ಪ್ರೀತಿಸಿರೋ ಹುಡುಗಿ ನಮಗೆ ಸಿಕ್ಕರೆ ಅದು ನಮ್ಮ ಲಕ್ಕು.
ಹೌದು.
ನಾವು ಪ್ರೀತಿಸಿರೋ ಹುಡುಗಿ ನಮಗೆ ಸಿಕ್ಕರೆ ಅದು ನಮ್ಮ ಲಕ್ಕು. ಇರ್ಲಿಕ್ಕಂದ್ರ ಅನ್ಕೋಬೇಕು ಅದು ನಮ್ಮ ಪಾಲಿಗೆ ಅಡ್ಡ ಬಂದ ಬೆಕ್ಕು.
ಆ ಈ ಮಾತೇನ್ ಹೇಳಿದಲ್ಲ ಬೆಂಕಿ ನಾನಿ.
ಅದರ ಸಂಬಂಧ ಅಣ್ಣ ಇವೆಲ್ಲ ನಮಗ ಬೆಂಕಿ, ಇದು ಸಾರಿ ಬೆಂಕಿ ಬೆಕ್ಕ ಕರಿ ನಾಯಿ ಕುಣಿದ್ದಂಗ ನನ್ನ ಪಾಲಿಗೆ ಹಂಗಾಗ್ಬಿಟ್ಟಿತ್ತು. ಮನಸ್ಸು ಕಲ್ಲಾಗೈತ್ ನಂದು.
ನರಿ ಅದೀವಿ ನಾವು.
ಅದ ಹೇಳ್ತಿಲ್ಲ
ಹಾ, ಬರೇ ಬೆಳತನ ಕಬ್ಬಿನ ಕೂಗ್ತಾವ ಇವು.
ಕಣ್ಣಗ ಒಗದಿಯಲ್ಲ ಬಣ್ಣ, ಬೆಣ್ಣಿ ಅಂತ ಎತ್ತಿ ಸುಣ್ಣ, ತಿಳಿದಂಗಾಯ್ತ ನಿನ್ನ ಬಣ್ಣ, ಅಳಗ ಹಚ್ಚಿಯಲ್ಲೋ ನಿಮ್ಮ.
ನಿಮ್ಮ
ಹಿಂಗ್ ಹಾಡ್ಬೇಕು, ಹಿಂಗ್ ಹಾಡ್ಬೇಕು.
ಎಲ್ಲ ಏನ ಈಕ ಈಕಿಗೆ ನೀನ ಮತ್ತ ಬಾ, ನೀನ ಬಾರ.
ಸಾಕ ಬಾರು ನಿನ್ನೌನ ಬ್ಯಾಸರಾಗ ಬ್ಯಾಡ ನೀನ.
ನಾ ಬ್ಯಾಸರಾಗಿಲ್ಲಪ್ಪ ನಿನಗ.
ಏ ಕಾಕ, ನಿನ್ ಕಾಲರ್ ಮುಗಿಲೆ ತಗೊಂಡ್ ಹೋಗ್ಬಾರ ಅತ್ತಾಗ. ಆ ನನ ಅಯ್ಯೋ ಸುಟ್ಕೇಸ್ ತರಕ್ ಬಂದ ಏನು?
ಸುಟ್ಕೇಸ ನಿನ್ ಕರ್ಕೊಂಡು ಹೋಗ್.
ಆದ್ರಣ್ಣ ಆದ್ರಣ್ಣ ಪೇಮೆಂಟ್ ಕೊಡೋದಕ್ಕಿಂತ ಹೆಚ್ಚಿನ ಪರ್ಫಾರ್ಮೆನ್ಸ್ ಕೊಡಾಕತ್ತಾವ.
ಹೌದಾ? ಆ ಅದ ನಮ್ ಗೌ.
ದರುಣ್ ಮ್ಯಾಗ ಲವ್ ಐತಿ, ಅಣ್ಣನ್ ಲವ್.
ಏನೋ ಏನ ಆಗಲ ನೀ ನನಗೆ ಕೇಳಿದಿ, ನೀ ಯಾರನ್ನೂ ಲವ್ ಮಾಡಿಲ್ಲ ಅಂತ ಹೇಳಿ. ಏನ ಒಂದು ಏ ನಾನು ಅಂದ್ ಹೇಳಾಕತ್ತೀನಿ ಬೇ, ಕೃಷ್ಣನ ಬಗ್ಗೆ ಹೇಳಾಕತ್ತೀನಿ, ಗಪ್ಪಿರ.
ಏ ಶ್ರೀರಾಮಚಂದ್ರ ಇದ್ದಂಗ. ಹೌದಾ? ಹಾ,
ಅದಕ್ಕಾತ ಸಾರಿ ಏನವ.
ಹಾ ಕೇಳಿದೆ ಅಣ್ಣ, ನೀ ಸ್ವರ್ಗಿನಿ, ಆದ್ರೆ ಆ ಕಾರಣಕ್ಕೆಲ್ಲ ಊರೂರು ತಿರುಗಿ ತಿರುಗಿ ಸ್ವರ್ಗಿನಿ.
ಹಾ ಹಾ
ಅಣ್ಣ ನೀ ಕೇಳ್ದಿ, ನಾನು ಒಂದು ಹುಡುಗಿನ ಲವ್ ಮಾಡಿದ್ದೆ, ಬರೇ ಲವ್ ಮಾಡಿಲ್ಲ ಅಣ್ಣ. ನೆಶಿಕ್ನಾಗ ನಾಲ್ಕಕ್ಕೆದ್ದು ಬ್ರಾಹ್ಮಿ ಮುಹೂರ್ತದೊಳಗ ಕೂತ್ ಆಕಿನ ಹೆಸರು ಬರೆದ್ರ ಆಕಿ ನಿನಗೆ ಸಿಗತಾಳ ಅಂತ ಒಬ್ಬ ಪುಣ್ಯಾತ್ಮ ಹೇಳಿದ್ದ ನನಗೆ.
ಅಲ್ಲಿ ಯಾಕೆ ಬರಿಬೇಕು ನೀ?
ಅದಕ್
ಅವ್ರ ಮನೆ ಮುಂದೆ ಬರದಿದ್ರೆ ಸಿಕ್ಕ ಸಿಗ್ತಿರ್ಲಕ್ಕಿ.
ಅದರ ಸಂಬಂಧ ಒಂದು ದೊಡ್ಡ ಬುಕ್ಕ, ಲಾಂಗ್ ಸೈಜ್ ಬುಕ್ಕ ತಗೊಂಡು ಏನಾದ್ರು ನಮ್ಮ ಮನ್ಯಾಗ ಈಗ ತೋರಿಸ್ತೀನಿ.
ವಾವ್,
ನಾಲ್ಕಕ್ಕೆ ಎದ್ದ ಕರೆ ಬ್ರಾಹ್ಮಿ ಮುಹೂರ್ತದಾಗ ಒಂದ್ ವರ್ಷ ಕೂತ್ ಇಡೀ ಬುಕ್ ತುಂಬಿಸಿನ ಮಗನ.
ಸಿಗ್ಲಿಲ್ಲ ಆಕೇನು.
ಎಲ್ಲಿ ಸಿಗತಾಳ? ಧಾರವಾಡದಾಗ ಪೇಡ ತಿನ್ಕೋತ ಹೋದ್ಲಕ್ಕಿ.
ನಾ ಹೇಳಿದ್ನಲ್ಲ ನಿನಗ, ಅಲ್ಲಿ ಬುಕ್ಕದಾಗ ಹೆಸರು ಬರೀದ ಅವ್ರ ಮನೆ ಬಾಗಿಲಿಗೆ ಬರೀಬೇಕಾಗಿತ್ ನೀ.
ಅದಕ್ಕ ಬರ್ತಾನ ಪಡ್ಕೊ. ಅದಕ್ಕ ಹೇಳಿದ್ರಿ, ನಾವು ಪ್ರೀತಿಸಿರೋ ಹುಡುಗಿ ನಮಗೆ ಸಿಕ್ಕರೆ ಅದು ನಮ್ಮ ಲಕ್ಕು.
ಹೌದು.
ನಾವು ಪ್ರೀತಿಸಿರೋ ಹುಡುಗಿ ನಮಗೆ ಸಿಕ್ಕರೆ ಅದು ನಮ್ಮ ಲಕ್ಕು. ಇರ್ಲಿಕ್ಕಂದ್ರ ಅನ್ಕೋಬೇಕು ಅದು ನಮ್ಮ ಪಾಲಿಗೆ ಅಡ್ಡ ಬಂದ ಬೆಕ್ಕು.
ಆ ಈ ಮಾತೇನ್ ಹೇಳಿದಲ್ಲ ಬೆಂಕಿ ನಾನಿ.
ಅದ್ರ ಸಂಬಂಧ ಅಣ್ಣ ಇವೆಲ್ಲ ನಮಗ ಬೆಂಕಿ, ಇದು ಸಾರಿ ಬೆಂಕಿ ಬೆಕ್ಕ ಕರಿ ನಾಯಿ ಕುಣಿದ್ದಂಗ ನನ್ನ ಪಾಲಿಗೆ ಹಂಗಾಗ್ಬಿಟ್ಟಿತ್ತು. ಮನಸ್ಸು ಕಲ್ಲಾಗೈತ್ ನಂದು.
ನರಿ ಅದೀವಿ ನಾವು.
ಅದ ಹೇಳ್ತಿಲ್ಲ
ಹಾ, ಬರೇ ಬೆಳತನ ಕಬ್ಬಿನ ಕೂಗ್ತಾವ ಇವು.
ಏ ಏನು ಹೋಟೆಲ್ದಾಗ ದ್ವಾಸೆ ಕೇಳಂಗ್ ಕೇಳ್ತಾವ ನೋಡು ಅಣ್ಣ ನಿನ್ನವ. ಏ ಮೈಲಾರ ಬರ್ಲತ್ತೆ ಹೋಟೆಲ್ದಾಗ ದ್ವಾಸೆ ಅನ್ಬಲ್ ನೀ.
ಹಾ ನಾ ಬರ್ತೀನಿ ನಾನು ಇವತ್ತ. ಅಲ್ರಿ, ಅಲ್ಲಿಂದ ಮುನ್ನೂರು ಕಿಲೋಮೀಟರ್ ಕರ್ಸ್ಕೊಂಡ್ರಿ ಬಿಟ್ಟೆ ನಾನು. ಹಾ ಏ ಹಾಡಪ್ಪ, ನಾ ಹಾಡ್ತೀನಿ.
ಇಟ್ಟು ಬಾರಿ ಬಾರಿ ತಿಂಡಿಲಿ ಫಿಗರ್ ಕೂತಾವು, ಅವು ಕರೀದು ಬಿಟ್ಟು.
ಏ ತಮ್ಮ ಫಿಗರ್ ನೋಡಕ್ ಬಂದಿಲ್ಲ ಅವರು. ನೋಡೋದಾದ್ರೆ ದಿನ ಅಲ್ಮೇಲೆ ಜಗ್ ನೋಡ್ತಾರ ಅವ್ರು. ಇವ ಯಾವ ಫಿಗರ್? ನಾಲ್ಕು ನಾಲ್ಕು ಕೆ ಜಿ ಪೌಡ್ರ್ ಬಡ್ಕೊಂಡ. ಹಾ ಇದು ಒರಿಜಿನಲ್ ನೋಡಿ ಏನೈತಿದ್ರ ಜೀವನದಾಗ.
ಹೌದಣ್ಣ,
ಇದೊಂದು ಪ್ಯಾಂಟು, ಇದೊಂದು ಅಂಗಿ, ಇದೊಂದು ಶಾಲ್ ಬಿಟ್ರೆ ಇಟ್ಟ ನಾ ಗಳಿಸಿದ್ದು. ಕೋಟಿದ ಗಳಿಸ್ತೇವನು ಮ್ಯಾಲೆ ಹೊಕ್ಕಣ, ಲಕ್ಷ ಗಳಿಸ್ತೇವನು ಮ್ಯಾಲೆ ಹೊಕ್ಕಣ, ಹತ್ತು ರೂಪಾಯಿ ಗಳಿಸ್ತೇವನು ಮ್ಯಾಲೆ ಹೊಕ್ಕಣ. ಭೂಮಿ ಮ್ಯಾಗ ಇರುದ ಮೂರು ದಿನ. ಆದಾತ ಒಳ್ಳೇದು ಮಾಡೋಣ, ನಾ ಕೆಟ್ಟದಂತೂ ಯಾರಿಗೆ ಮಾಡೋದು ಬೇಡ ನಾವು. Thank you. ನಾಲ್ಕು ಮಂದಿಗೋಸ್ಕರ ಬದುಕುನು.
ಹೌದು.
ಹೌದಿಲ್ಲ? ನನ್ನ ಮನಿ ನನ್ನ ಮನಿ ನಮ್ಮ ತಮ್ಮ ಅದಾನ ದುಡಿಯಾಕ. ನಾನು ಜನಕ್ಕೋಸ್ಕರ, ನಮ್ಮ ಪಬ್ಲಿಕ್ಗೋಸ್ಕರ ದುಡಿ ಸಾಯ್ತೀನಿ ನಾ. ಅದಕ್ಕ ಇಟ್ಟು ಮಂದಿದ್ರು ಮೈಲಾರತ್ತಿ ಯಾಕತ್ತಾರಂದ್ರೆ ಇದಕ್ಕ.
ಹಾ
Thank you.
ನನಗಟ್ಟಿ ಬರಲಿ ಹಂಗೆ.
ಹನ್ನೊಂದು ಅಮಾಸೆ ಬಾ.
ಓಕೆ.